ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಎಡಿಟರ್ಸ್ ಚಾಯ್ಸ್. ನಾನು Shashidhar Bhat. ನಿಮಗೆ ಗೊತ್ತೇ, ನಾನು ಸಂಜೆ ಸುದ್ದಿ ವಿಶ್ಲೇಷಣೆಯನ್ನು ಮಾಡ್ತೀನಿ, ಬೆಳಗ್ಗೆ ಎಡಿಟರ್ಸ್ ಚಾಯ್ಸ್ ಇದು ನನ್ನ ಹಳೆಯ ಕಾರ್ಯಕ್ರಮ. ಅದನ್ನು ಸಂಪಾದಕರ ಆಯ್ಕೆ ಅಂತ ಅನ್ಬೋದು. ಒಂದು ವಿಚಾರದ ಬಗ್ಗೆ ನಾನು ಮಾತನಾಡ್ತೀನಿ. ಸೊ ಇವತ್ತು ಕೂಡ ಎಡಿಟರ್ಸ್ ಚಾಯ್ಸ್ಗಾಗಿ ಬಂದು ಕೂತಿದ್ದೀನಿ. ಎಸ್, ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಸೊ ಈ ಎಡಿಟರ್ಸ್ ಚಾಯ್ಸ್ನಲ್ಲಿ ವ್ಯಕ್ತಪಡಿಸುವ ಅಭಿಪ್ರಾಯ ಏನಿದೆ ಅದು ನನ್ನ ವೈಯಕ್ತಿಕವಾದದ್ದು. ಇದನ್ನು ಬೇಕಾದರೆ ಸಂಪಾದಕೀಯ ಅಂತ ಕರಿಬೋದು, ಪತ್ರಿಕೆಗಳಲ್ಲಿ ಬರುವ ಸಂಪಾದಕೀಯದ ಹಾಗೆ. ಸೊ ಈ ಒಂದು ವಿವರಣೆಯೊಂದಿಗೆ ಇವತ್ತಿನ ವಿಚಾರವನ್ನು ನಾನು ಪ್ರಾರಂಭ ಮಾಡ್ತೀನಿ. ನಿನ್ನೆ ಬಿಗ್ ಬಾಸ್ನ 11ನೇ ಆವೃತ್ತಿ ಪ್ರಾರಂಭ ಆಯಿತು. ಸಂಜೆ 6 ಗಂಟೆಯಿಂದ ರಾತ್ರಿ ಸುಮಾರು 10:45 11 ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತು. ಹೊಸ ಸ್ಪರ್ಧಿಗಳು ಬಂದರು. ಇನ್ನು 3 ತಿಂಗಳುಗಳ ಕಾಲ ಈ ಒಂದು ಬಿಗ್ ಬಾಸ್ ಹವಾ ಎಲ್ಲೆಡೆ ಇರುತ್ತೆ. ಸೊ ಈ ಬಿಗ್ ಬಾಸನ್ನು ಕನ್ನಡದಲ್ಲಿ ನಡೆಸ್ಕೊಡ್ತಾ ಇರುವವರು ಕಿಚ್ಚ ಸುದೀಪ್ ಅವರು. ಸುದೀಪ್ ಅವರು ಈ ಕಾರ್ಯಕ್ರಮಕ್ಕೆ ಈ ಬಾರಿ ಹೋಸ್ಟ್ ಆಗಿ ಇನ್ನೊಂದಾಗಿ ಮಾಡಲ್ಲ ಅನ್ನುವ ಮಾತು ಕೂಡ ಇತ್ತು. ಎಲ್ಲರ ಒತ್ತಾಯ ಬಂತು. ಕಿಚ್ಚ ಸುದೀಪ್ ಅವರೇ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾರೆ. ಸೊ ನಾನು ಇವತ್ತು ಮಾತನಾಡ್ತಾ ಇರುವುದು ಒಟ್ಟಾರೆ ಭಾರತೀಯ ಈ ಮಾಧ್ಯಮ ಏನಿದೆ, ಈ ಮಾಧ್ಯಮದ ಕುರಿತು. ನಾವು ಒಂದು ಸುದ್ದಿವಾಹಿನಿಗಳ ಬಗ್ಗೆ ಸಾಕಷ್ಟು ಮಾತನಾಡಿ ಹೋಗಿ ಆಗಿದೆ. ಸುದ್ದಿವಾಹಿನಿಯನ್ನು ನೋಡದಿರುವ ಒಂದು ಮನಸ್ಥಿತಿಗೆ ಬಹಳಷ್ಟು ಭಾರತೀಯರು ತಲುಪಿದ್ದಾರೆ. ಕನ್ನಡಿಗರಿಗೂ ಅಷ್ಟೇ. ನಿಮಗಷ್ಟು ಅನಿವಾರ್ಯ ಸುದ್ದಿ ಬೇಕು ಅಂತಂದರೆ ಚಂದನ ಅನ್ನೋ ದೂರದರ್ಶನವನ್ನು ಹಾಕಿ ನೋಡ್ತಾರೆ. ಯಾಕಂದರೆ ಸುದ್ದಿವಾಹಿನಿಗಳ ಹಿಂಸೆಯನ್ನು ತಡೆಯೋದಕ್ಕೆ ಸಾಧ್ಯ ಆಗಲ್ಲ. ಇಂಥ ಸಿಚುವೇಶನ್ನಲ್ಲಿ ಕುಟುಂಬಸ್ಥರು ಏನಿದ್ದಾರೆ, ಹೆಣ್ಣು ಮಕ್ಕಳು ಮನೆಯಲ್ಲಿರುವವರು ಮನರಂಜನೆಗಾಗಿ ಈ GEC ಚಾನಲ್ಗಳನ್ನು ಹಚ್ಚಿ ನೋಡ್ತಾರೆ. GEC ಅಂದರೆ general entertainment channel. News channel ಒಂದು ಕಡೆ ಆದರೆ GEC ಇನ್ನೊಂದು ಕಡೆ ನೋಡ್ತಾರೆ. ಸೊ ಕನ್ನಡದಲ್ಲಿ ಈ GEC ಚಾನಲ್ಗಳ ಒಂದು ಸುದೀರ್ಘವಾದ ಇತಿಹಾಸ ಇದೆ. ಅದು ಸದಭಿರುಚಿಯ ಸಮಾಜವನ್ನು ನಿರ್ಮಿಸುವಂಥದ್ದು ಅಂತ.
92ರ ಹೊತ್ತಿಗೆ ಭಾರತದಲ್ಲಿ ಏನು ದೂರದರ್ಶನ ಪ್ರಾರಂಭ ಆಯಿತು. ಸೊ ಅವತ್ತಿನಿಂದ ಬರುವ ಕಾರ್ಯಕ್ರಮಗಳು ಕೆಲವೊಂದು ಮಾನದಂಡಗಳ ಆಧಾರದ ಮೇಲೆ ಇರ್ತದೆ. ಮನಸ್ಸನ್ನು ಕೆಡಿಸುವ, ಸಮಾಜವನ್ನು ಕೆಡಿಸುವ, ಭಾರತೀಯ ಸಂಸ್ಕೃತಿ ಪರಂಪರೆಗಳನ್ನು ತುಚ್ಛೀಕರಿಸದ ಒಂದು ವಾತಾವರಣವನ್ನು ಈ GC ಅದು ಎಸ್ಪೆಷಲಿ ದೂರದರ್ಶನ ಪ್ರಾರಂಭ ಮಾಡಿತು 92ರ ಹೊತ್ತಿಗೆ. ನಂತರ ನೀವು 2000 ಹೊತ್ತು ಬರೋ ಹೊತ್ತಿಗೆ ಖಾಸಗಿ ವಾಹಿನಿಗಳ ಮಹಾಪುರ ಹರಿದು ಬರೋಕ್ಕೆ ಪ್ರಾರಂಭ ಆಯಿತು. ಆದರೆ ಕನ್ನಡದಲ್ಲಿ ನಮಗೆಲ್ಲ ಸ್ವಲ್ಪ ಸದಭಿರುಚಿಯ ಕಾರ್ಯಕ್ರಮ ಕೊಟ್ಟಿದ್ದು ETV. ETV ಏನಿದೆ, ETVಯ ಕಾರ್ಯಕ್ರಮಗಳು, ಧಾರಾವಾಹಿಗಳು ಎಲ್ಲವೂ ಕೂಡ ಸದಭಿರುಚಿಯ ಕಾರ್ಯಕ್ರಮಗಳಾಗಿದ್ದವು. ಸೊ ಆ ಸಂದರ್ಭದಲ್ಲಿ ನಿಮಗೆ ಇನ್ನೊಂದು ಯುಗ ಪ್ರಾರಂಭ ಆಯಿತು. ಅದು ಈ ರೀತಿಯ ಕಾರ್ಯಕ್ರಮಗಳದ್ದು, ಈವೆಂಟ್ಗಳನ್ನು ಮಾಡುವಂಥದ್ದು, ಸ್ಪರ್ಧಾತ್ಮಕವಾದಂಥದ್ದು. ಅದು 2000ದಂತ ಸತತವಾಗಿ ಬೆಳೀತಾ ಬೆಳೀತಾ ನೀವು 2010-11 ಹೊತ್ತಿಗೆ ಅದು ಇನ್ನೊಂದು ಹಂತವನ್ನು ತಲುಪೋದು. ಹಳ್ಳಿ ಹುಡುಗಿಯರು ಪೇಟೆ ಬಂದರು, ಪೇಟೆ ಹುಡುಗಿಯರು ಹಳ್ಳಿರು ಬಂದರು, ಹಳ್ಳಿ ಹುಡುಗಿಯರು ಹಳ್ಳಿಗೆ ಹೋದರು, ಹೋಗ್ಬಿಟ್ಟು ಸಣ್ಣ ಸಣ್ಣ ಚಡ್ಡಿ ಹಾಕ್ಕೊಂಡು ಅಲ್ಲೆಲ್ಲ ಅರಳುಗದ್ದೆಲ್ಲಿ ಬಿದ್ದರು, ಎದ್ರು, ಇಂಥದ್ದೆಲ್ಲ ಪ್ರಾರಂಭ ಆಯಿತು. ಅಷ್ಟೊತ್ತಿಗೆ ಈ ಬಿಗ್ ಬಾಸ್ ಕಾನ್ಸೆಪ್ಟ್ ಏನಿದೆ ಅದು ವಿದೇಶಿಯ ಕಾನ್ಸೆಪ್ಟ್. ಅದು ಎಂಡೋಮಲ್ ಅಂತ ಒಂದು ಸಂಸ್ಥೆ ಅದನ್ನ ಫಸ್ಟು ಶೂಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿತು, ಎಲ್ಲ ಭಾಷೆಗಳಲ್ಲೂ ಬಂತು. ಸೊ ಈ ಒಂದು ಬಿಗ್ ಬಾಸ್ ಅಂತ ಒಂದು ಕಾರ್ಯಕ್ರಮ ಏನಿದೆ ಅದು ನಮಗೆ ಅಗತ್ಯ ಇದೆಯಾ? ಒಂದು ನಿಮಿಷ ಆಲೋಚನೆ ಮಾಡಿ. ಅದು ಅಗತ್ಯ ಇದೆಯೋ ಇಲ್ಲವೋ ಅನ್ನೋದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಆ ಕಾರ್ಯಕ್ರಮದ ಒಳ ತಿರುಳು ಏನು ಅನ್ನೋದು ನೋಡಬೇಕು. ಅದು ಏನನ್ನು ರಿಪ್ರೆಸೆಂಟ್ ಮಾಡುತ್ತೆ ಮತ್ತು ನಮ್ಮ ಕನ್ನಡಿಗರ ಸಂಸ್ಕೃತಿಗೆ, ಪರಂಪರೆಗೆ ಬಿಗ್ ಬಾಸ್ ಏನಾದರೂ ಸಂಬಂಧ ಇದೆಯಾ? ಯೋಚಿಸಿ ನೋಡಿ. ನಿಮಗೆ ಸಂಬಂಧ ಇದೆ ಅನಿಸಿದರೆ ಸಂತೋಷ, ಇಲ್ಲ ಅನಿಸಿದ್ರು ಸಂತೋಷ. ಆದರೆ ನನ್ನ ಅಭಿಪ್ರಾಯದಲ್ಲಿ ಕನ್ನಡ ಸಂಸ್ಕೃತಿ, ಪರಂಪರೆ, ಭಾಷೆ, ಇತಿಹಾಸ ಯಾವುದಕ್ಕೂ ಸಂಬಂಧವಿಲ್ಲದ ಪರಕೀಯವಾದ ಮೌಲ್ಯಗಳನ್ನು ಪ್ರತಿಪಾದಿಸುವುದು ಬಿಗ್ ಬಾಸ್. ಅಲ್ಲಿ ಸೃಷ್ಟಿಸುವಂಥ ಒಂದು ವಾತಾವರಣ ಏನಿದೆ ಅದು ಯಾವುದೂ ನೈಜವಲ್ಲ ಅನ್ನುವ ಆರೋಪ ಇದೆ. ಅಲ್ಲಿ ಒಳಗಡೆ ಏನೇನು ನಡೆಯುತ್ತೆ ಅನ್ನೋದು ಬೇರೆ. ಸೊ ಆದರೆ ಅವರ ವೈಯಕ್ತಿಕ ಸಂಬಂಧಗಳನ್ನು ಬೀದಿಗೆ ತಂದು ಹಾಕ್ತಾ, ವೈಯಕ್ತಿಕ ಸಂಬಂಧಗಳನ್ನು ಮಾರಾಟ ಮಾಡ್ತಾ, ಅಲ್ಲಿ ಅಳು ನಗು ಎಲ್ಲವೂ ಕೃತಕವಾದದ್ದು. ಅದನ್ನು ಸೃಷ್ಟಿಸ್ತಾ ಹೋಗ್ಲಾಗ್ತದೆ. ನೀವು ಕನ್ನಡದ ಬಿಗ್ ಬಾಸನ್ನು ನೋಡಿ, ಅಲ್ಲಿ ಭಾಷೆಯೊಂದನ್ನು ಬಿಟ್ಟರೆ ಕನ್ನಡ ಸಂಸ್ಕೃತಿ, ಪರಂಪರೆ, ಸಾಹಿತ್ಯ ಯಾವುದಕ್ಕೂ ಅದಕ್ಕೆ ಸಂಬಂಧನೇ ಇಲ್ಲ.
ಸೊ ಅವರ ಸುಳ್ಳುಗಳು ಅಲ್ಲಿ ವಿಜೃಂಭಿಸ್ತವೆ. ನಾಟಕ ಅದು, ಸುಳ್ಳು ಸುಳ್ಳು, ಅದು ಯಾವುದೂ ಕೂಡ ನೈಜ ವ್ಯಕ್ತಿತ್ವ ಅಲ್ಲ ಅಂತ. ಈ ಒಂದು 3 ತಿಂಗಳ ಅವಧಿಯ ನಂತರ ಅದು ಹುಸಿ ನಾಯಕರನ್ನ ಸೃಷ್ಟಿಸ್ತಾ ಹೋಗುತ್ತೆ. ಅದಕ್ಕೆ ನಾನು ಹಲವು ಉದಾಹರಣೆಗಳನ್ನ ಕೊಡ್ಬೋದು. ಹಿಂದೆ ಯಾವುದೋ ಒಂದರಲ್ಲಿ ಯಾರೋ ಒಬ್ಬನು ಒಳ್ಳೆ ಹುಡುಗ ಪ್ರಥಮ, ದ್ವಿತೀಯನ, ಉಳಿದವರೆಲ್ಲ ಕೆಟ್ಟ ಹುಡುಗರ, ಒಳ್ಳೆ ಹುಡುಗ ಪ್ರಥಮ, ಒಳ್ಳೆ ಹುಡುಗ ಪ್ರಥಮ, ಏನು ಮಾನಗೆಟ್ಟು ಜನ ರೀ ಇವರು. ಎಲ್ಲರಲ್ಲೂ ಒಳ್ಳೆತನ ಇರುತ್ತೆ, ಕೆಟ್ಟತನ ಇರುತ್ತೆ. ಅಂದರೆ ಇದು ಸೃಷ್ಟಿಸ್ತಾ ಹೋಗುತ್ತೆ. ಒಂದು ಕಡೆ ಇಡೀ ಬಿಗ್ ಬಾಸ್ನಂಥ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗಿರುವ ಕೋಟಿ ಕೋಟಿ ಹಣ, ಅದು ಸುದೀಪ್ಗೂ ಹಣ ಸಿಗುತ್ತೆ, ಅಲ್ಲಿರುವವರು ಇದ್ದಕ್ಕಿದ್ದ ಹಾಗೆ ಹೀರೋಗಳನ್ನು ಸೃಷ್ಟಿಸುವಂಥದ್ದು. ಅದು ಸುಳ್ಳು. ಅವ್ರು ಯಾರು ಹೀರೋಗಳಲ್ಲ, ದುಡ್ಡಿಗಾಗಿ ಅಲ್ಲಿ ಬಂದವರು. ಆ ಸ್ಪರ್ಧೆ ಕೂಡ ನಿಜವಾದ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವ, ಬಿಂಬಿಸುವ ಕೆಲಸವನ್ನು ಮಾಡದೇ ಇಲ್ಲ. ಅದರ ಜೊತೆಗೆ ಅಲ್ಲಿ ಯಾರ್ಯಾವುದೋ ಸಂಬಂಧಗಳು ಏರ್ಪಡಿಸ್ತವೆ. ರಾತ್ರಿ ಯಾವುದಾದೋ ನಡೆದರೆ ಯಾರೋ ವಿಡಿಯೋ ಮಾಡ್ಕೊಂಡಿರ್ತಾರೆ ಆ ಇದಕ್ಕೆ ಸಂಬಂಧಪಟ್ಟವರು ಪ್ರೋಗ್ರಾಮ್ಗೆ. ಹೀಗೆ ಅಸಹ್ಯ, ಅದು ದೊಡ್ಡ ಅಸಹ್ಯ. ಅಂಥ ಚಟುವಟಿಕೆಗಳು ಕೂಡ ಅಲ್ಲಿ ಇಡೀ ಒಂದು ಅಸಹ್ಯದ ವಾತಾವರಣವನ್ನು ಸೃಷ್ಟಿಸ್ತವೆ. ಇನ್ನು ಅವರು ಅಲ್ಲಿ ಆ ಕಾರ್ಯಕ್ರಮಗಳನ್ನು ಏನು ನಿಯೋಜಿಸ್ತಾರೆ, ಎಲ್ಲ ಹೋಗೋದು, ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಅಲ್ಲಿ ಬೀಳೋದು, ಅಲ್ಲಿ ಏಳೋದು, ಪ್ರತಿ ಒಂದು ಕಾರ್ಯಕ್ರಮಗಳು ಕೂಡ ನೈಜ ಪ್ರತಿಭೆಯನ್ನು ಹೊರಹಾಕೋದಂಥದ್ದೇ ಅಲ್ಲ. ನೈಜ ಪ್ರತಿಭೆ ಯಾವುದು? ಯಾವುದು ಪ್ರತಿಭೆ, ಯಾವುದು ಪ್ರತಿಭೆ ಅಲ್ಲ. ನೈಜ ಪ್ರತಿಭೆಯನ್ನು ನೀವು ಹೊರಗಾಕುವ ಬಗೆ ಯಾವುದು? ಈ ಯಾವುದು ಕನಿಷ್ಠ ಜ್ಞಾನ ತಿಳುವಳಿಕೆ ಇಲ್ಲದ ಇದೊಂದು ಮಾರಾಟದ ಅಂಗಡಿ. ಬಿಗ್ ಬಾಸ್ ಎಂಬ ಮಾರಾಟದ ಅಂಗಡಿ ಅದು. ಅಲ್ಲಿ ಏನೇನು ಮಾರಾಟ, ಈ ಮಾರಾಟ ಮಾಡುವುದಕ್ಕೂ ಅಂಗಡಿಯಲ್ಲಿ ಕೆಲವು ವಿಚಾರಗಳಿವೆ. ನೀವು ಔಷಧದ ಅಂಗಡಿಲಿ ಔಷಧಿನೇ ಮಾರಾಟ ಮಾಡ್ತೀರಿ ಅಲ್ವಾ? ಮಾಂಸದ ಅಂಗಡಿಯಲ್ಲಿ ಮಾಂಸನೇ ಮಾರಾಟ ಮಾಡ್ತೀರಿ ಅಲ್ವಾ? ಸೊ ಬಟ್ಟೆ ಅಂಗಡಿಯಲ್ಲಿ ಬಟ್ಟೆನೇ ಮಾರಾಟ ಮಾಡ್ತೀರಿ, ದಿನಸಿ ಅಂಗಡಿಯಲ್ಲಿ ದಿನಸಿಯನ್ನು ಮಾರಾಟ ಮಾಡ್ತೀರಿ. ಹೀಗೆ ಈ ಮಾರಾಟದ ಅಂಗಡಿಗೂ ಕೂಡ ಒಂದು ಮಾನದಂಡ ಅನ್ನೋದು ಇರುತ್ತೆ ಅನ್ನೋದು. ಸೊ ಅದರ ಜೊತೆಗೆ ನೋಡಿ ಎಂಥದ್ದು ಅಂದರೆ, ನಿನ್ನೆ ಪ್ರಾರಂಭ ಆದ ಕಾರ್ಯಕ್ರಮ ಅಲ್ಲಿ ಸ್ವರ್ಗ ನರಕ ಅಂತ. ಯಾವ ನನ್ನ ಮಕ್ಕಳಿಗೆ ಇವರಿಗೆಲ್ಲ ಈ ಪ್ರೋಗ್ರಾಮ್ ಪ್ರೊಡ್ಯೂಸರ್ಗಳಿಗೆ ತಿರುಗಿಸ್ತಾರೆ ಸ್ವರ್ಗ ಮತ್ತು ನರಕ. ಹೋಗಿ ಯಾರು ನರಕಕ್ಕೆ ಕಳಿಸ್ಬೇಕು ಅಂತ ತೀರ್ಮಾನ ತಗೊಳ್ಳೋರು ಯಾರು? ಮೊದಲು ಹೋದ ಸ್ಪರ್ಧಿಗಳು. ನೀವು ಮಾನದಂಡ ಅವನು ಯಾರೋ ಪಾಪ 2 ಜನ 4 ಜನನ ನೀವು ನರಕಕ್ಕೆ ಕಳಿಸ್ತೀರಿ ಅಂತ ಆದರೆ ಅದನ್ನು ಮೊದಲು ಆಯ್ಕೆ ಆದವರು ಯಾರೋ ಅವ್ರು ನರಕಕ್ಕೆ ಕಳಿಸ್ತಾರೆ. ಅದರ ಜೊತೆಗೆ ಯಾರೋ ಸೆಲೆಬ್ರಿಟಿ ಅಂತ ಅವರೆಲ್ಲೆಲ್ಲ ಪ್ರೇಕ್ಷಕರಲ್ಲಿ ಕೂತಿರ್ತಾರೆ, ನೋಡಿದ್ರೆ ಅವರು ಕಣ್.
ಕಂಟೆಸ್ಟ್ ಮಾಡೋಂಥವ್ರು. ಅವಳೊಬ್ಬಳು ಹೆಣ್ಣು ಮಗಳು, ಅವಳು ಯಾರೋ ಗೊತ್ತಿಲ್ಲ ನನಗೆ, ಏನೋ ಮಾನಸನೋ ಆನಸನೋ ಎಂಥದ್ದು. ಅವಳು ಹೋಗ್ಬಿಟ್ಟು ಎಲ್ಲರನ್ನು ಯಾರ್ಯಾರು ಬಂದರು ಅವಳಿಗೆ ಮುಖ ಕಂಡ್ರಾಗಲ್ಲ ಇವ್ರನ್ನ, ಇವ್ರು ನರಕಕ್ಕೆ ಕಳಿಸಿ ಅನ್ನೋ. ಇದಕ್ಕಿಂತ ಹಾರಿಬಲ್ ಏನು ಗೊತ್ತಾ ಸ್ನೇಹಿತರೆ? ಚೈತ್ರಾ ಕುಂದಾಪುರ, ಆಕೆ ಯಾವ ರೀತಿಯ ಸೆಲೆಬ್ರಿಟಿ. ಚೈತ್ರಾ ಕುಂದಾಪುರ ಅನ್ನುವರು ಕೂಡ ಇಲ್ಲಿ ಸ್ಪರ್ಧಿ. ಅವಳು ಕೊನೆಯ ಸ್ಪರ್ಧಿಯಾಗಿ ಬಿಗ್ ಬಾಸ್ ಪ್ರವೇಶ ಮಾಡ್ತಾರೆ. ಆದಮೇಲೆ ಆ ಮಹಾಮಾತೆಗೆ ಎಲ್ಲೂ ಇಲ್ಲದಂತಹ ಪ್ರಚಾರ. ಆಕೆ ಬಂದ ತಕ್ಷಣ ಅಯ್ಯಯ್ಯೋ ಒಂದ ಎರಡ, ಅವರು ಆ ಜಗದೀಶನ ಲಾಯರು ಅವ್ರು ಹೋಗ್ಬಿಟ್ಟು ಅವಳು MLA ಆಗಬೇಕು ಅಂತಾರೆ. ಅವ್ರಿಗೆ CM ಆಗ್ಬೇಕಂತೆ ಜಗದೀಶ್ಗೆ. ಹಾಕೊಳ್ಳಿ, ಕರ್ನಾಟಕ ಜನ ಯಾರ್ಯಾರನ್ನ CM ಮಾಡಿದ್ದಾರೆ ಜಗದೀಶ್ನ ಮಾಡ್ಬೋದು. MLA ಯಾರಾಗಬೇಕು? ಈ ಮಹಾತಾಯಿ. ಎಂಥ ಸಂಸ್ಕೃತಿ ಪರಂಪರೆಯನ್ನು ಯಾರನ್ನೋ ಬ್ಲ್ಯಾಕ್ ಮೇಲ್ ಮಾಡಿದ ಆರೋಪ ಹೊತ್ತಂಥ ಹೆಣ್ಣು ಮಗಳು ಅಲ್ವಾ? ಜೈಲಿಗೆ ಹೋಗು, ಅವಳು ಜೈಲಿಗೆ ಹೋದ ಬಗ್ಗೆ ಅಲ್ಲಿ ವಿಜೃಂಭಣೆಯಿಂದ ಚರ್ಚೆ ನಡೀತಾ ಇರೋದು ನೋಡಬೇಕಿತ್ತು. ನಾನು ಕಳೆದ ಬಾರಿ ಬಿಗ್ ಬಾಸನ್ನು ನಾನು ಜೈಲಿನಲ್ಲಿದ್ದು ನೋಡಿದೆ ಅಂತಾಳೆ. ಆ ಜಗದೀಶ್ ಅವರು ಲಾಯರ್ಗಳು, ಹೌದು ನಾನು ಕಳೆದ ಬಾರಿ ಜೈಲಲ್ಲಿದ್ದು ನೋಡಿದೆ ಅಂದರೆ. ಸಾಮಾನ್ಯ ಜನರಿಗೆ ಸೊ ಬಿಗ್ ಬಾಸಿಗೆ ಹೋಗೋದಿದ್ರೆ ಮೊದಲು ಜೈಲಿಗೆ ಹೋಗಿ ಬರಬೇಕು ಅನ್ನಿಸುವಂಥ ವಾತಾವರಣ ಸೃಷ್ಟಿಸಲಾಗ್ತದೆ. ನೀವು ಜೈಲಿಗೆ ಹೋಗುವುದು ಅಂದರೆ ಒಂದು ದಿಗ್ವಿಜಯವನ್ನು ಸಾಧಿಸಿದ ಹಾಗೆ. ಎಂತಹ ಸಂಸ್ಕೃತಿ ಪರಂಪರೆಯನ್ನು, what I expected, culture ಇರುವಂಥ ಕಲ್ಚರಲ್ ನಟರಾದಂಥ ಕಿಚ್ಚ ಸುದೀಪ್ ಇದನ್ನೆಲ್ಲ ನಾನು ತಿರಸ್ಕರಿಸ್ತಾರೆ ಅಂದ್ಕೊಂಡಿದ್ದೆ. I have very high regard for Kichcha Sudeep. ಅವ್ರು ಇಲ್ಲಪ್ಪ ಇಂಥದ್ದೆಲ್ಲ ಮಾಡಲ್ಲ ನಾನು, ಹೋಗ್ಬಿಟ್ಟು ಯಾರೋ ಜೈಲಲ್ಲಿದ್ದವಳು ತಂದುಬಿಟ್ಟು ನೀವು TRPಗೆ ತಂದು ಇಲ್ಲಿ ಕೂಡಿಸ್ಬಿಟ್ಟು ಅವ್ರನ್ನ ಯಾವ ಅವಳೇ ಹೀರೋ ಇನ್ ಅನ್ನುವಂಥ ರೀತಿ, ಆತೆ ನಾಯಕಿ ಅಭಿನೇತ್ರಿ, ಆ ರೀತಿ ವಾತಾವರಣ ಸೃಷ್ಟಿಯಾಗ್ತಿದೆ. ಒಟ್ಟಾರೆ ಇಡೀ ಸಮಾಜದ ಒಳಗಡೆ ಬಿಗ್ ಬಾಸನ್ನು ನೋಡುವವರು, ಪ್ರೀತಿಸುವ ಜನ ಸಮುದಾಯ ಏನಿದ್ದಾರೆ ಅವರಿಗೆ ಆದರ್ಶ ಈ ಹೆಣ್ಣು ಮಗಳು ಚೈತ್ರಾ ಕುಂದಾಪುರ. ಆದರೆ ಒಂದು ಕಡೆ ಆಕೆಯ ಈ ವಸೂಲಿ ಕಾರ್ಯಕ್ರಮಗಳು, ಟಿಕೆಟ್ ಕೊಡುತ್ತೀನಿ ಅಂತೇಳಿ ದುಡ್ಡು ತಗೊಂಡದ್ದು ಇದು, ಇನ್ನೊಂದು ಕಡೆ ಸಮಾಜದ ಒಳಗಡೆ ಬೆಂಕಿ ಹಚ್ಚುವ ಹೆಣ್ಣು ಮಗಳು ಅವಳು. ಅವಳು ಕುಂದಾಪುರದ ಯಾವುದೋ ಒಂದು ಕೇಬಲ್ ಚಾನಲ್ನಲ್ಲಿ ಇರುವ ಕಾಲದಿಂದ ಕೊನೆಯವರೆಗೆ ಆಕೆ ಬೆಂಕಿ ಹಚ್ಚುವುದನ್ನು ಬಿಟ್ಟು ಬೇರೆ ಕೆಲಸ ಮಾಡಿಲ್ಲ. ಸಮಾಜದ ನಡುವೆ ಬೆಂಕಿ ಹಚ್ಚಿದ್ದಾಳೆ, ಜನರ ಮನಸ್ಸುಗಳ ನಡುವೆ ಬೆಂಕಿ ಹಚ್ಚಿದ್ದಾಳೆ. ಮುಸ್ಲಿಂ ವಿರೋಧವನ್ನು ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಇಡೀ ಸಮಾಜವನ್ನು ನಾಶಪಡಿಸುವ ಕೆಲಸ ಮಾಡಿದ್ದಾಳೆ ಆಕೆ ಬಿಗ್ ಬಾಸ್.
ನಾಳೆ ಅವಳು ಆಯ್ಕೆಯಾದರೂ ಆಶ್ಚರ್ಯ ಇಲ್ಲ. ಇಂತಹ ಒಂದು ದುರಂತದ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಆದ್ದರಿಂದ ನಾನು what I believe, Bigg Boss ಕಾರ್ಯಕ್ರಮವನ್ನು ನಿಲ್ಲಿಸಿ ಚೈತ್ರ ಕುಂದಾಪುರ ಅಂತ ಹೆಣ್ಣು ಮಗಳನ್ನು ಹೊರಹಾಕಿ ಅನ್ನೋ ಒಂದು ಆಂದೋಲನ ನಡೀಬೇಕು ಅಂತ ನನಗೆ ಅನಿಸುತ್ತೆ. ಅದಿಲ್ಲದೆ ಸಮಾಜಕ್ಕೆ ಉಳಿಗಾಲ ಇಲ್ಲ. ಮೊದಲೆಲ್ಲ ಯಾರು ಸಮಾಜದ ಸೌಹಾರ್ದತೆಗೆ ಕೆಲಸ ಮಾಡಿದ್ರು ಅವ್ರು ಗ್ರೇಟ್ ಅಂತಿದ್ರು. ನಾವೆಲ್ಲ ಕಲ್ತಿದ್ದದು ಕೊಂಡ್ರಿ, ಸಮಾಜದ ಸೌಹಾರ್ದತೆ, ಮನುಷ್ಯರ ನಡುವಿನ ಸಂಬಂಧಗಳು, ಅವರ ನಡುವಿನ ಪ್ರೀತಿ, ಅವರ ನಡುವಿನ ವಿಶ್ವಾಸ, ಇಂಥದ್ದು ಮುಖ್ಯ ಆಗ ಕಾಲಘಟ್ಟದಲ್ಲಿ ಜೈಲಿಗೆ ಹೋಗಿ ಬರುವುದೇ ಮುಖ್ಯ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಅವರು ಆದರ್ಶ ಆಗ್ತಿದ್ದಾರೆ. ಇವತ್ತಿನ ಬಿಗ್ ಬಾಸ್ ಇವರಿಗೆ ಯಾರಪ್ಪ ಆದರ್ಶ ಅಂದರೆ ಚೈತ್ರ ಕುಂದಾಪುರ. ಧಿಕ್ಕಾರವಿರಲಿ ಸಮಾಜಕ್ಕೆ, ಧಿಕ್ಕಾರ ಇರಲಿ ಎಂಟರ್ಟೈನ್ಮೆಂಟ್ ಚಾನಲ್ಗಳಿಗೆ, ನ್ಯೂಸ್ ಚಾನಲ್ ಅಂತೆ ಈ ಒಂದು ಎಂಟರ್ಟೈನ್ಮೆಂಟ್ ಚಾನಲ್ಗಳು ದುಷ್ಟರು, ಅಯೋಗ್ಯರು ಆಗ್ತಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಬೆಂಕಿ ಹಚ್ಚುವವರು ನಾಯಕರಾಗಿ ನಾಯಕಿಯರಾಗಿ ವಿಜೃಂಭಿಸ್ತಿದ್ದಾರೆ. ಇಂಥ ಕಾರ್ಯಕ್ರಮ ಕನ್ನಡಿಗರಿಗೆ ಬೇಕಾಗಿಲ್ಲ, ಕನ್ನಡ ನಾಡಿಗೆ ಬೇಕಾಗಿಲ್ಲ. ಈ ಬೆಂಕಿ ಹಚ್ಚುವ ಜನ ನಾಳೆ ಇಡೀ ಕರ್ನಾಟಕಕ್ಕೆ ಕೊಳ್ಳಿ ಇಟ್ಟಾರು ಜೋಕೆ, ನಾವು ಎಚ್ಚರಗೊಳ್ಳದಿದ್ದರೆ. ಎನಿವೆ, ಇದು ಇವತ್ತಿನ ನನ್ನ ಎಡಿಟರ್ಸ್ ಚಾಯ್ಸ್. ಇನ್ನೊಂದು ವಿಚಾರದಿಂದ ಸಾಧ್ಯ ಬರ್ತೀನಿ.